Hi friends, ಎಲ್ರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು juki machine full ಇನ್ಫಾರ್ಮೇಷನ್ನ ಹೇಳ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ತುಂಬ ಜನ ನನಗೆ ಮಿಷನ್ ಬಗ್ಗೆ ಕೇಳ್ತಾ ಇದ್ದೀರಿ, ಯಾವ ಮಿಷನ್ ತೊಗೋಬೇಕ್ರಿ ಅಂತ ಹೇಳಿ. ಆಮೇಲೆ ತುಂಬ ಜನ machine ತೊಗೊಂಡಿದ್ರು ಕೂಡ ಅವರಿಗೆ ಕೆಲವೊಂದು ಫಾಲ್ಟ್ ಬಂದು ಯೂಸ್ ಆಗ್ತಾ ಇಲ್ಲ. ಇದಕ್ಕೆ ಅವ್ರು ಏನು ಹೇಳಾಕತ್ತಾರ, ನೀವು ಒಂದು ಒಳ್ಳೆ machine ಸಜೆಸ್ಟ್ ಮಾಡಿರಿ, ಯಾಕಂದ್ರೆ ನಾವು ತೊಗೊಳೋರು ಕೂಡ ನಮ್ಗೆ ಮುಂದೆ ಒಳ್ಳೆ ಮಿಷನ್ ಸಿಗಬೇಕು ಮತ್ತು ಆಲ್ರೆಡಿ ಗೊತ್ತಾಗ್ಲಾರ್ದೆ ತೊಗೊಂಡೋರ್ ಮಿಷನ್ ಎಲ್ಲ ಹಾಳಾಗ್ಯಾವು. ಅದಕ್ಕೋಸ್ಕರ ಯಾವುದಾದ್ರೂ ಒಂದು ಒಳ್ಳೆ ಮಿಷನ್ ನೀವು ಸಜೆಸ್ಟ್ ಮಾಡಿರಿ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಇದ್ರೊಳಗೆ ಒಂದು ಎರಡು ಮೂರು ಮಿಷನ್ನ ತೋರಿಸ್ತೀನಿ. ನಾನು ಈ ಕಮ್ ವಿಡಿಯೋ ಎರಡು ಮೂರು ಥರ ಮಿಷನ್ ತೋರಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡಲಾರ್ದೆ ಲಾಸ್ಟ್ವರೆಗೂ ನೋಡಿದ್ರೆ ನಿಮ್ಗೆ ಮಿಷನ್ ಬಗ್ಗೆ ಒಂದು ಒಳ್ಳೆ ಮಾಹಿತಿ ನೀವು ತಿಳ್ಕೊಬೋದು. ಈಗ ಫಸ್ಟಿಗೆ ಇದು ಯಾವ ಮಿಷನ್ ಅಂದ್ರೆ juki. ಇದ್ರ ಮಾಡಲ್ನು ತೋರಿಸ್ತೀನಿ ನಾನು. ನಾನು ಯೂಸ್ ಮಾಡೋದು ಇದೇ, ತುಂಬ ವರ್ಷಗಳಿಂದ ನಾನು ಇದೇ ಮಿಷಿನ್ನ ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಇದ್ರದ್ದು ಬೋರ್ಡ್ ಕೂಡ ಇಲ್ಲೇ ಇದೆ, ಸನ್ನೆ ಅದ, ನನಗೆ ಅನುಕೂಲ ಅದ. ಈಗ ಆನ್ ಮಾಡಿದೆ ನಾ ಇದನ್ನು. ಇದು juki machine model D D L eight one double zero E. ಇದು D D L eight one double zero E. ಇದ್ರ ಫುಲ್ ಇನ್ಫಾರ್ಮೇಷನ್ ಇಲ್ಲ ಅದ ನೋಡ್ರಿ. ಆಮೇಲೆ ಇದು ಸೆಟ್ಟಿಂಗ್ ಅದ. ಇದು ಫುಲ್ಲ ಸ್ಟಿಚಸ್ ಸಣ್ಣ ಮಾಡ್ಕೊಳ್ಳೋದು. ಆಮೇಲೆ ಇದು ಏನದ ಫುಲ್ಲ ಲಾಸ್ಟ ದೊಡ್ಡ ಸೈಜ್, ಫೈವ್ ತನಾನು ಲಾಸ್ಟ್ ದೊಡ್ಡ ಸೈಜ. ಇದನ್ನು ನಾವು ಕೆಳಗೆ ಮಾಡಿಕೊಂಡೆ ಇದನ್ನು ಸರಿಸ್ಬೇಕು. ಇದನ್ನು ಓಪನ್ ಇಟ್ಟರೆ ಇದು ವರ್ಕ್ ಆಗಂಗಿಲ್ಲ ನೋಡ್ರಿ, ಈ ಥರ ಲಾಕ್ ಆಗಿಬಿಡ್ತದೆ. ಈ ರೀತಿ ತಿರುಗಬೇಕು ಇದನ್ನು. ಇದಾದ ನಂತರ ಇದು ಸೆಟ್ಟಿಂಗ್, ಇಲ್ಲಿ ದಾರ ಹಾಕೋದು. ಇದೆಲ್ಲ ಮಿಷನ್ಗಳಿಗೂ ಇದ್ದೇ ಇರ್ತದೆ. ದಾರದ ಪ್ರಕಾರ ನಾವು ಇದನ್ನು ಲೂಸ ಟೈಟ ಮಾಡ್ಕೋಬೋದು. ಇದು ಫೂಟ. ಆಮೇಲೆ ಇಲ್ಲಿ ದಾರ ಹಾಕಕ್ಕೆ ಕೊಟ್ಟಿರ್ತಾರೆ. ಇಲ್ಲಿಂದ ಇಲ್ಲಿಂದ ಇಲ್ಲಿ ದಾರ ಹಾಕಿ ಇಲ್ಲಿ ತಗೊಂಡು ಆಮೇಲೆ ಇಲ್ಲಿಂದ ಈ ಕಡೆ ಇಲ್ಲಿ ಸ್ಪ್ರಿಂಗ್ ಒಳಗೆ, ಆಮೇಲೆ ಇಲ್ಲಿ, ಆಮೇಲೆ ಈ ಕಡೆ, ಆಮೇಲೆ ಇಲ್ಲಿ ಇಲ್ಲೊಂದು ಇಲ್ಲೊಂದು ಅದ ನೋಡ್ರಿ ದಾರ ಹಾಕೋದು, ವಂಕಿಗತೆ ಅದ. ಇಲ್ಲಿನೂ ಕೂಡ ದಾರ ಹಾಕಿ ಆಮೇಲೆ ಇಲ್ಲಿ ಹಾಕಬೇಕು. ಇಲ್ಲಿ ಹಾಕಿಂದ ಮತ್ತೆ ನೀಡಲ್ಗೆ ಹಾಕ್ಬೇಕು. ಇದು ಹದಿಮೂರು ಹೂ ಹದಿಮೂರು ಟೈಪ್ಸ್ ಅದಾವ ಫ್ರೆಂಡ್ಸ್. ಇದು ಹೂ ನಾವು ಇದು ಹಾಕ್ಬೇಕಂತಂದ್ರೆ, ದಾರ ಹಾಕ್ಬೇಕಂತಂದ್ರೆ ಹದಿಮೂರು ಸ್ಟೆಪ್ ಅದಾವು. ಆಮೇಲೆ ದಾರ ಪೋಣಿಸೋದು. ದಾರ ಪೋಣಿಸೋದು ಏನದ, ಇಲ್ಲಿಂದ ಇಲ್ಲಿ ದಾರ ಹಾಕೋದು ಮೊದಲು ನಾವು ಈ ಕಡೆ ಹೊರಗಡೆಯಿಂದ ಇಲ್ಲಿ ಒಳಗಡೆ ದಾರ ತಗೊಂಡು ಇಲ್ಲಿ ಹಾಕೋದು. ಫಸ್ಟಿಗೆ ಇಲ್ಲಿ ಸ್ಪ್ರಿಂಗ್ ಒಳಗೆ, ಅಂದ್ರೆ ಫಸ್ಟಿಗೆ ಇಲ್ಲಿ ನಾವು ಇದ್ರೊಳಗೆ ಹಾಕಿ ಆಮೇಲೆ ಸ್ಪ್ರಿಂಗ್ ಒಳಗೆ ತೊಗೊಂಡು ಬಾಬಿನಿಗೆ ದಾರ ಸುತ್ತಿ ಆಮೇಲೆ ಇದಕ್ಕೆ ಹಾಕಿ ಇದನ್ನು ಹಿಂಗೆ ಲಾಕ್ ಮಾಡ್ಬೇಕು. ಲಾಕ್ ಮಾಡಿ ಕೈ ಬಿಟ್ರಾಯ್ತು, ದಾರ ತಾನೇ ಸುತ್ತದ. machine ಆನ್ ಮಾಡಿ ನಾವು ಏನು ಫೈಡಲ್ಲಿ ತುಳಿತೀವಲ್ಲ, ಅವಾಗ ತಾನೇ ದಾರ ಸುತ್ಕೋತೈತಿ ಅದು. ದಾರ ಸುತ್ತಿಂದ the bobbin fill ಆಯ್ತಂದ್ರೆ ಈ ರೀತಿ ಓಪನ್ ಆಗತ್ತೆ ಅದು.
ಈ ರೀತಿ. ಆಮೇಲೆ ಇದು ಮೋಟ್ರ್. ಫಸ್ಟಿಗೆ ನಾನು ತಗೊಂಡಾಗ ಮೋಟ್ರ್ ಬೇರೆ ಇತ್ತು ಫ್ರೆಂಡ್ಸ. ಅದು ದೌಡೆ ಮೋಟ್ರ್ ಬಾದಾಯ್ತು ಅಂದ್ರೆ ದೌ ದೌಡ್ ಅಂತಂದ್ರೆ ಒಂದು ಮೂರ್ನಾಲ್ಕು ವರ್ಷಕ್ಕೆ ಅದು ಮೋಟ್ರ್ ಬಾದಾಯಿತು. ಅದಾದ ನಂತರ ನಾನು ಇದನ್ನು ಕೂಡ್ಸೀನಿ. ಅದು ದೊಡ್ಡದಿತ್ತು ಮೋಟ್ರ್, ತುಂಬ ಇಲ್ಲಿ ತನಕ ಬರ್ತಿತ್ತು ಅದು, ಇಷ್ಟು ದೊಡ್ಡದಿತ್ತು ಮೋಟ್ರ. ಅದನ್ನು ತೆಗೆದು ಇದು ಕೂಡ ಇದಕ್ಕೆ ಐದು ಸಾವಿರದ ಆರುನೂರು ರೂಪಾಯಿ ನಾನು ತೊಗೊಂಡಾಗ. ಈಗ ಎಷ್ಟಾಗ್ಯದ ಗೊತ್ತಿಲ್ಲ. ಮತ್ತೆ ಇದು ತೊಗೊಂಡು ಮೂರ್ನಾಲ್ಕು ವರ್ಷ ಆಯಿತು. ಚಲೋ ಬಂದದ ಫ್ರೆಂಡ್ಸ್ ಇದು ಮೋಟ್ರ್, ಭಾಳ ಬೆಸ್ಟ್ ಬಂದದ. ಇದು ಏನದ ನೋಡ್ರಿ, ಇದು ಈ ಥರ ಫೂಟ್ ಎತ್ತದ. ಇದು ಇದೇನದಲ್ಲ ಇಲ್ಲಿ ಇದನ್ನ ಪ್ರೆಸ್ ಮಾಡಿದೀವಿ ಅಂತಂದ್ರೆ ಈಗ ನೋಡ್ರಿ, ಈ ಥರ ಪ್ರೆಸ್ ಮಾಡಿದೀವಿ ಅಂದ್ರೆ ಇಲ್ಲಿ ಫೂಟ ಎತ್ತುತ್ತದ. ಅಂದ್ರೆ ನಾವು ಮಂಡಿಲಿನೇ ಫೂಟ್ ಎತ್ತಬೋದು. ಇದಕ್ಕೆ ಹಿಂದೆ ಸಾ ನಾರ್ಮಲ್ ಮಿಷನ್ಗಳಿಗೆ ಹಿಂದೆ ಇರ್ತತ್ಲ ಫೂಟ್ ಎತ್ತಾಕ, ಆ ಥರ ಇರೋದಿಲ್ಲ ಇದಕ್ಕೆ. ಇದ್ರಲ್ಲೇನೆ ನಾವು ಫೂಟ್ ಎತ್ತಬೇಕಾಗ್ತದೆ. ಆಮೇಲೆ ಇಲ್ಲಿ ಇದು ಮೋಟ್ರ್ ಆನ್ ಮಾಡ್ತೇನೆ ನೋಡ್ರಿ. ಇದು ಆನ್ ಆಯಿತು. ಈಗ ನಮಗಿಲ್ಲಿ ಸ್ಲೋ ಫಾಸ್ಟ್ ಮಾಡ್ಕೋಬೋದು. ಇದು ಸ್ಪೀಡ್ ಅದ ನೋಡ್ರಿ, ಇಲ್ಲಿ ಬರ್ದಾರ ನೋಡ್ರಿ ಸ್ಪೀಡ್ ಅಂತ ಹೇಳಿ. ಈಗ ಇದು ತರ್ಟಿ ಅದ. ಇದು ನೋಡ್ರಿ ಪಿ ಫೈವ್ಗಿತ್ತು, ಅವ್ರ ಅಂಗಡಿಯವರೇ ಸೆಟ್ ಮಾಡಿಕೊಟ್ಟಿದ್ರು, ನಾನು ಅಷ್ಟೇ ಇಟ್ಟೀನಿ. ಈ ಸದ್ಯದು ಮೋಟ್ರ ಆನ್ ಅದ ಫ್ರೆಂಡ್ಸ. ಈಗ ಇದನ್ನ ಪೈಡಲ್ಲ ಪ್ರೆಸ್ ಮಾಡ್ತೀವಿ. ಇಲ್ಲಿಂದ ಕನೆಕ್ಷನ್ ಕೊಟ್ಟಿರ್ತಾರೆ ಅವ್ರು ಈ ರೀತಿ. ಇದು ನೋಡ್ರಿ, ಇಲ್ಲಿಂದ ಇಲ್ಲಿಂದ ಹಿಂಗೆ ಪೂರ್ತಿ ಕನೆಕ್ಷನ್ ಕೊಟ್ಟಿರ್ತಾರೆ. ಇದು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಮಿಷನ್ ಆನ್ ಆಗುತ್ತೆ ನೋಡ್ರಿ. ನೋಡ್ರಿ ಈಗ ಮಿಷನ್ ಆನ್ ಆಗುತ್ತೆ. ಇಲ್ಲಿನೂ ಕೂಡ ತಿರುಗ್ತದೆ ನೋಡ್ರಿ ಇಲ್ಲಿ. ಆಮೇಲೆ ಇಲ್ಲಿ ನಾನು ಎಡ್ಕಿನ ಕಾಲು ಇಡ್ತೀನಿ ಫ್ರೆಂಡ್ಸ್ ಇದ್ರ ಮ್ಯಾಲೆ. ನಾನು ಅದು ಜುಮ್ ತೊಗೊಳಕತ್ತಿತ್ತು, ಅದಕ್ಕೋಸ್ಕರ ನಾನು ಒಂದು ಇದು ಹಾಕಿದ್ದೆ ಇಲ್ಲಿ, ರಬ್ಬರ್ ಮ್ಯಾಟ್ ಹಾಕಿದ್ದೆ. ಅಂದರೆ ರ ಟಯರ್ದೇನೋ ಇತ್ತದು ರಬ್ಬರ್ ಟೈಪ, ಅದು ಹಾಕಿದ್ದೆ. ಅದು ಯಾಕೋ ನನಗೆ ಕಂಫರ್ಟೇಬಲ್ ಅನ್ನಿಸ್ಲಿಲ್ಲ, ಅದಕ್ಕೆ ಅದನ್ನು ತೆಗೆದು ಒಗ್ದೀನಿ. ಅದೇನು ಗಮ್ ಹಚ್ಚಿದ್ದಿತ್ತಲ್ಲ ಅದು ಹಾಗೆ ಕೂತ್ಬಿಟ್ಟದು, ಗಮ್ ಹೋಗೇ ಇಲ್ಲ, ಅದು ಅಸಹ್ಯ ಆಗ್ಬಿಟ್ಟದ. ಅದು ಅದು ಎಷ್ಟು ಕಿತ್ತಿದ್ರು ಹೋಗಾಕತ್ತಿಲ್ಲ, ಅದಕ್ಕೆ ಅಷ್ಟೇ ಬಿಟ್ಟೀನಿ. ಈ ಥರ ಬರ್ತೈತೆ ನೋಡ್ರಿ ಇದು. ಇಲ್ಲೆಲ್ಲ ಕೂಡ ಹಚ್ಚಿದ್ದೆ ನಾನು, ಅದು ರಬ್ಬರ್ ಗತೆ ಬರ್ತದೆ ಫ್ರೆಂಡ್ಸ್ ಅದು. ಇಲ್ಲೆಲ್ಲ ಹಚ್ಚಿದ್ದೆ ನಾನು, ಹೋಗ್ಯದ ಕಿತ್ತೀನಿ ನಾನು. ಆಮೇಲೆ ಇದು ಒಂದು ಉಳ್ಕೊಂಡದ, ಇದು ಪಾಟಿಗತೆ ಅದಲ್ಲ, ಇದು ಉಳ್ಕೊಂಡದ, ಇದು ಹೋಗಿಲ್ಲ, ಇದು ಗಚ್ಚದ ಒಂದು ಸ್ವಲ್ಪ ಕಿತ್ತಿತ್ತು, ಆದರೂ ನಾನು ಫೆವಿಕಾಲ್ ಹಾಕಿ ಅಂಟ್ಸೀನಿ.
ಈ ಥರ ಅದ ನೋಡ್ರಿ ಇದು ಮಿಷನ್ನ. ಈಗ ಇದು ಮಿಷನ್ ಓಪನ್ ಮಾಡಿದಾಗ ಇಲ್ಲಿ ಇಲ್ಲಿ ಒಳಗಡೆ ನೋಡ್ರಿ, ಇಲ್ಲಿ ಏನದ ನಾವು ಆಯಿಲ್ ಹಾಕಬೇಕು. ಇದು ಆಯಿಲ್ ಎರಡು ಮೂರು ತಿಂಗಳಾಯ್ತು ನಾನು ಚೇಂಜ್ ಮಾಡಿಲ್ಲ. ಈ ಥರ ಎಲ್ಲೋ ಆದಾಗ ಚೇಂಜ್ ಮಾಡಬೇಕು. ಚೇಂಜ್ ಹೆಂಗೆ ಮಾಡೋದತ್ತಂದ್ರೆ ಇಲ್ಲೇನು ನಟ್ ಅದಲ್ಲ, ಈ ನಟ್ ಬಿಚ್ಚಿದೀವಿ ಅಂತಂದ್ರೆ ಕೆಳಗಿದು ಒಟ್ಟು ಆಯಿಲೆಲ್ಲ ಕೆಳಗೆ ಬೀಳುತ್ತದ. ನಾವೇನಾರ ಬಾಟ್ಲಿ ಅಥವಾ ಕ್ಯಾರಿ ಬ್ಯಾಗ್ ಹಿಡಿದು ಒಟ್ಟು ಆಯಿಲ್ ತೆಗೆದು ಇದನ್ನು ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಕೊಂಡು ಹೊಸ ಆಯಿಲ್ ಹಾಕಬೇಕು. ಹೊಸ ಆಯಿಲ್ ಈ ಥರ ಬಾಟ್ಲಿ ತಂದಿಟ್ಟಿರ್ತೇನೆ ನಾನು. ಇಲ್ಲ ನೋಡ್ರಿ, ಒಂದು ಲೀಟ್ರ್ ಬಾಟ್ಲಿ ತಂದೆ ಅಂದ್ರೆ ಇದ್ರಾಗಿನ ಉಳಿತದ. ಈಗ ಇದನ್ನು ಚೇಂಜ್ ಮಾಡಬೇಕಾಗ್ಯದ, ಹೋಗ್ಯದ ಅಷ್ಟು ಆಯಿಲೆಲ್ಲ. ಇದು ಏನದ ಫಿಲ್ಟ್ರ್. ಇದು ಫಿಲ್ಟ್ರ್ ಅಂದರೆ ಈ ಥರ ಇಲ್ಲಿ ನೋಡ್ರಿ, ಎಣ್ಣೆ ಒಳಗೆ ಈ ಥರ ಚಾಕು, ಆಮೇಲೆ ದಾರದ್ದು ಸಣ್ಣ ಸಣ್ಣ ಪೀಸ್ಗಳದೇನು ಬಿದ್ದಿರ್ತಾವಲ್ಲ, ಇದ್ರೊಳಗೆ ಮಿಷನ್ ಒಳಗೆ ಹೋಗುದಿಲ್ಲ. ಮಿಷನ್ ಒಳಗೆ ಹೋಗಾಕ ಅವಕಾಶ ಇಲ್ಲ, ಯಾಕಂದರೆ ಇಲ್ಲಿ ಫಿಲ್ಟ್ರ್ ಅದ, ಏನೇ ಇದ್ರೂ ಇಲ್ಲೇ ಕೂತಿರ್ತದ ಅದು. ಆಮೇಲೆ ನಾವು ಕ್ಲೀನ್ ಮಾಡಾಗ ಈ ರೀತಿ ತೆಗಿಬೋದು. ಈಗ ನೋಡ್ರಿ, ಈ ರೀತಿ ಬಂದಿರ್ತದೆ. ಆಮೇಲೆ ಇಲ್ಲಿ ಮೇಲ್ಗಡೆ ಎಲ್ಲಿ ನಾವು ಆಯಿಲ್ ಹಾಕುವಂಗಿಲ್ಲ, ಎಲ್ಲ ಇಲ್ಲಿಂದನೇ ಪಾಸ್ ಆಗ್ತೈತೆ ಆಯಿಲು. ಮಷಿನ್ಕ ಫುಲ್ ಬಾಡಿಗೆ ಅಂದ್ರೆ ಮ್ಯಾಗಿಂದ ಏನು ಹೆಡ್ ಅದಲ್ಲ ಅಲ್ಲಿಗೆಲ್ಲ ಇದೇ ಮಿಷನ್ನ ಫುಲ್ ಎಲ್ಲ ಸರ್ವ್ ಆಗ್ತದೆ. ಆಮೇಲೆ ಇಲ್ಲಿ ಏನದ, ಇಲ್ಲಿ ಕೇಸ ಬಾಬಿನ ಹಾಕೋದು. ಇದೆಲ್ಲ ನಾರ್ಮಲ್ ಮಿಷನ್ಗಳಿಗೆ ಅಂದ್ರೆ double pata ಮಿಷನ್ಗೆ ಹೆಂಗಿರ್ತೈತಲ್ಲ ಸೇಮ್ ಅದೇ ಥರ ಸೆಟ್ ಎಲ್ಲ, ಅದೇ ಥರ ಕೇಸ ಬಾಬಿನ ಇದಕ್ಕೆ ಹಾಕೋದು ನೋಡ್ರಿ. ಈ ರೀತಿ ಇಲ್ಲಿಂದನೇ ಇದೇನು ಪೈಪ್ ಅದಲ್ಲ ಫ್ರೆಂಡ್ಸ, ಇಲ್ಲಿಂದನೇ ಇದು ಫಿಲ್ಟ್ರ್ ಆಗಿ ಇದಕ್ಕೆ ಬಂದು ಇಲ್ಲಿ ಫುಲ್ ಬಾಡಿಗೆಲ್ಲ ಈ ಆಯಿಲ್ ಏನದಲ್ಲ ಅದೇ ಎಲ್ಲ ಕಡೆ ಹೋಗ್ತದೆ. ನಾವೇನು ಎಕ್ಸ್ಟ್ರಾ ಆಯಿಲ್ ಹಾಕಬೇಕಾಗಿಲ್ಲ ಇದಕ್ಕೆ. ಈಗ ಹೆಂಗೂ ಮಿಷನ್ನ ಕ್ಲೀನ್ ಮಾಡೋದಿತ್ತಲ್ಲ, ಅದಕ್ಕೋಸ್ಕರ ನೀವು ತುಂಬ ಜನನು ಕೇಳಿದ್ರಿ ಮಿಷನ್ ಬಗ್ಗೆ ಅಂಥೇಳಿ, ಅದಕ್ಕೋಸ್ಕರ ಈ ವಿಡಿಯೋ ಮಾಡತ್ತೀನಿ. ಈಗ ಇದು ಎಲ್ಲ ನಮ್ಮ ಡಸ್ಟ್ ಅದೇನು ಇರ್ತೈತಲ್ಲ, ನಾವು ಹೊಲ್ದಿದ್ದು ಅದೆಲ್ಲ ಇಲ್ಲೇ ಬಿದ್ದಿರ್ತದೆ. ಇದನ್ನು ನಾವು ಆಮೇಲೆ ಎಲ್ಲ ಒಂದು ಪೇ ಫಸ್ಟಿಗೆ ಎಲ್ಲ ಪೇಪರ್ಲೇನೆ ಒರೆಸಿ ಆಮೇಲೆ ಒಂದು ಬಟ್ಟೆ ತೊಗೊಂಡು ಒರೆಸಿದೀವಿ ಅಂದ್ರೆ ಫುಲ್ ಕ್ಲೀನ್ ಆಗಿಬಿಡ್ತದೆ. ಕ್ಲೀನ್ ಆಗಿಂದ ಹೊಸ ಆಯಿಲ್ ಏನದ ಇಲ್ಲಿ ಲೋ ಮತ್ತು ಹೈ ಐತೆ ನೋಡ್ರಿ. ನಾವು ಹೈಗೇನು ಫಸ್ಟ್ನೇ ಗೆರಿ ಅದಲ್ಲ, ಆ ಗೆರಿ ತನಕ ಅಷ್ಟೇ ಆಯಿಲ್ ಹಾಕಬೇಕು. ಲೋನು ಹಾಕಬಾರ್ದು, ಫುಲ್ ಹೆಚ್ಚಿಗೂ ಹಾಕಬಾರ್ದು. ಹೈ ಅಲ್ಲಿ ಏನು ಗೆರಿ ಬಂದದ ನೋಡ್ರಿ, ಅಲ್ಲಿ ತನಕ ಅಷ್ಟೇ ನಾವು ಆಯಿಲ್ ಹಾಕಬೇಕು. ಇದೆಲ್ಲ ನೋಡ್ರಿ, ಇದೆಲ್ಲ ದಾರ ಸುತ್ಕೊಳ್ಳೋದದ. ಇವತ್ತು ಮಿಷನ್ ಇವಾಗ ಮಿಷನ್ ಕ್ಲೀನ್ ಮಾಡಿ ಹೊಸ ಆಯಿಲ್ ಹಾಕ್ತೀನಿ ಫ್ರೆಂಡ್ಸ. ಆಮೇಲೆ ನಂದು ಆನ್ಲೈನ್ ಫುಲ್ ಬ್ಲೌಸ್ ಕೋರ್ಸು ಇಪ್ಪತ್ತನೇ ತಾರೀಕಿಗೆ ಸ್ಟಾರ್ಟ್ ಆಗೋದದ. ಯಾರೆಲ್ಲ ಜಾಯಿನ್ ಆಗ್ಬೇಕನ್ನತ್ರಿ ದಯವಿಟ್ಟು ಇಪ್ಪತ್ತನೇ ತಾರೀಕಿನ ಒಳಗಾಗಿ ಜಾಯಿನ್ ಆಗ್ಬೋದು. ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ಮೆಸೇಜ್ ಹಾಕಿದ್ರೆ ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಇಪ್ಪತ್ತನೇ ತಾರೀಕು ಇದೇ ತಿಂಗಳು ಆಗಸ್ಟ್ ಇಪ್ಪತ್ತನೇ ತಾರೀಕಿಗೆ ನನ್ನ online class full blouse course start ಆಗೋದದ. ಏಳನೇ ಬ್ಯಾಚು. ಯಾರೆಲ್ಲ ಜಾಯಿನ್ ಆಗ ಆಗ್ಬೇಕನ್ನತ್ತೀರಿ ಇಪ್ಪತ್ತನೇ ತಾರೀಕಿನ ಒಳಗಾಗಿ ಜಾಯಿನ್ ಆಗ್ಬೋದು. ಆಮೇಲೆ ಇಲ್ಲಿ ಮೇಲ್ಗಡೆ ಏನು ಸೈಡಿಗೆ ತೋರಿಸ್ಲಾಕತ್ತೀನಲ್ಲ ನಾನು, ಆ ಮಿಷನ್ ಏನದ ಜಿನ್ ಕಂಪ್ನಿ ಅಂದ್ರೆ ಜೂಕಿ ಒಳಗೆ ಬರುತ್ತಾ, ಆದ್ರೆ ಜಿನ್ ಕಂಪ್ನಿ ಅಂತ ಹೇಳಿ ಅದೇನು ಸೈಡಿಗೆ ನಂಬರ್ ಬಂದದ ನೋಡ್ರಿ. ಅದು ರೇಟು ಇಪ್ಪತ್ತಾರು ಸಾವಿರದ ಐದುನೂರು. ಇನ್ನೊಂದು ಜೂಕಿ ಕಂಪ್ನಿದೆ ಅದ, ಅದು ಮೂವತ್ತ ನಾಲ್ಕು ಸಾವಿರದ ಐದುನೂರು ಏನೋ ಅದ ಫ್ರೆಂಡ್ಸ್ ಅದು ಮಿಷನ್ಗೆ. ಅದ್ರದ್ದು ವಿಡಿಯೋದೆಲ್ಲ ಹಾಕ್ತೀನಿ ನಾನು ಇದೇ ಇದ್ರೊಳಗೆ ನೋಡ್ರಿ ಫ್ರೆಂಡ್ಸ ನಿಮ್ಗೆ. ಆಮೇಲೆ ಇನ್ನೊಂದು ಬರ್ತೈತಿ ಈ ಥರ ನೋಡ್ರಿ. ನೀವು ಡಬಲ್ ಪಾಟ ಹ್ಯಾ ಡಬಲ್ ಪಾಟ ಅಂತಂದ್ರೆ ಯಾವ ಥರ ರೀತಿ ಕೇಳ್ತಿರ್ತಿರಲ್ಲ ಈ ಥರ. ಇದು ಡಬಲ್ ಪಾಟ ಮಿಷನ್ನ. ಇದ್ರೊಳಗೆ ಹೆಡ್ ಒಂದೇ ಚೇಂಜ್. ಇದು serwex ದ್ದು ಪಿಕೋ ಮಿಷನ್ ಹೆಡ್ ಅದ. ನೀವು ಡಬಲ್ ಪಾಟದ್ದು ಡಬಲ್ ಮಿಷನ್ ಅಂದರೆ ಮ್ಯಾಗಿಂದ ಇಂಥದೇ ಬರ್ತದೆ, ಸ್ವಲ್ಪ ದೊಡ್ಡದು ಬರ್ತೈತೆ ಅದು. ಅದು ಡಬಲ್ ಪಾಟ ಮಿಷನ್ ಅಂದ್ರೆ ಇದು ಅದು ಆ ಥರ ಇಲ್ಲ ನನ್ನ ಹತ್ರ ತೋರಿಸ್ಬೇಕಂತಂದ್ರೆ ಬರೀ ಇದು ಪಾಟ ಏನದ ನೋಡ್ರಿ, ಇದು ಡಬಲ್ ಪಾಟದೈತಿ. ಮತ್ತು ಮೋಟ್ರ್ ಏನದ ಇದೇ ರೀತಿನೇ ಹಿಂದೆ ಈ ಥರ ಪ್ಲೌಡಿಗೆ ಅಟ್ಯಾಚ್ ಮಾಡಿರ್ತಾರೆ. ಮಿಷನ್ ಕೂಡ ಸೇಮ್ ಹಿಂಗೆ ಬರ್ತೈತಿ. ಆದರೆ durby serwex ಈ ಕಡೆ ನಮ್ಮ ಕಡೆ ಬಿಜಾಪುರ ಕಡೆ durby ಮತ್ತು serwex ಹೆಚ್ಚಿಗೆ ಚಲೋ ಅದ ಫ್ರೆಂಡ್ಸ್ ಇದು. ಯಾಕಂದ್ರೆ ನಾನು ಯೂಸ್ ಮಾಡಿದ್ದು ತುಂಬ ಚಲೋ ಬರ್ತಾವೆ. ಈಗ single pata machine ಕೂಡ ತೋರಿಸ್ತೀನಿ ನಿಮ್ಗೆ. ಇದು single pata ಅಂತೀವಿ. ಇದು ನೋಡ್ರಿ, ಇದು ಸಣ್ಣ ಮಿಷನ್ ಅದ. ಇದು ನೋಡ್ರಿ, ಇದು double pata. ನೀವು ಕೇಳ್ತಿರ್ತಿರಲ್ಲ double pata ಅಂದ್ರೆ ಯಾವ್ದ್ರಿ, single pata ಅಂದ್ರೆ ಯಾವ್ದ್ರಿ ಅಂತ. ಇದು ಸಣ್ಣ ಮಿಷನ್ಕ single pata ಅಂತೀವಿ. ಇದಕ್ಕೆ ಏಳು ಸಾವಿರ ಏಳುವರೆ ಸಾವಿರ ಬೀಳ್ತದ ವಿತ್ ವಿದೌಟ್ ಮೋಟ್ರ್. ಇದಕ್ಕೇನದ ಹತ್ತರಿಂದ ಹನ್ನೆರಡು ಸಾವಿರ ಬೀಳ್ತದ ವಿತ್ ಮೋಟ್ರ್. ಹನ್ನೆರಡು ಹನ್ನೆರಡುವರೆ ತನಕ ಬೀಳ್ತದೆ ನಿಮಗೆ ಮೋಟ್ರ್ ಗುಡ್ಸೆ ತೊಗೊಂಡ್ರಿ ಅಂತಂದ್ರೆ. ಈ ಥರ ನೀವೇನು ಮನೆಯೊಳಗೆ ಹೊಲಿತಿರಲ್ಲ, ಮತ್ತೇನದ ಬ್ಲೌಸ್ಗಳಿಗೆ ರೇಟ್ ತುಂಬಾ ಕಡಿಮೆ ಇರ್ತಾವಲ್ಲ, ಆದರೆ ಇದು ಮ್ಯಾಗಿಂದು serwex ಜಿಗ್ಜಾಗ್ ಮಿಷನ್ ಅದ. ಇದ್ರೊಳಗೆ ನೀವು durby stitching machine ತಗೋರಿ, ಆದ್ರೆ ಬಾಡಿ ಎಲ್ಲ ಸೇಮ ಹಿಂಗೆ ನೋಡ್ರಿ. ಫೈಡಲ್ ಕೂಡ ಈ ರೀತಿ ಬರ್ತದೆ. ಕರೆಂಟ್ ಮೇಲೆ ಅದಾವ ನಾನು ಎಲ್ಲ ಮೋಟ್ರುಗಳು. ಇದು ಒಂದು ಹೊಲಿಗೆ ಕ್ಲಾಸಿನ ಸಂಬಂಧ ಅಂತೇಳಿ ನಾನು ಕರೆಂಟ್ ಹಾಕಿಲ್ಲ ಇದಕ್ಕೆ. ಇವೆಲ್ಲ ಕರೆಂಟದ್ದೇ ಅದಾವು. ಈಗ ನಿಮ್ಗೆ ಆಲ್ಮೋಸ್ಟ್ ಇದ್ರ ಬಗ್ಗೆ ಒಂದು ಸ್ವಲ್ಪ ಗೊತ್ತಾಯ್ತು ಅಂದ್ಕೊಂಡೀನಿ. ಮನೆ ಒಳಗೆ ಹೊಲಿಯೋರಿತ್ತಂದ್ರೆ ಈ ರೀತಿ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಬಜೆಟ್ ಒಳಗೆ ನೀವು ಮಿಷನನ್ನು ತೊಗೋಬೋದು. ಮತ್ತು ಈ ರೇಟ್ನು ಹಳ್ಳಿ ಒಳಗೆ ಅದೆಲ್ಲ ಬ್ಲೌಸ್ ರೇಟ್ ತುಂಬ ಕಡಿಮೆ ಕೊಡ್ತಿರ್ತಾರೆ, ಅವರಿಗೆಲ್ಲ ಈ ಮಿಷನ್ ತುಂಬಾ ಹೆಲ್ಪ್ಫುಲ್ಲ ಮತ್ತು ವರ್ಕೌಟ್ ಆಗ್ತದೆ. ಮತ್ತು ಇಲ್ಲ ನಮಗೆ ಪರವಾಗಿಲ್ಲ, ಮತ್ತಿಲ್ಲ ನಮಗೆ ಪರವಾಗಿಲ್ಲ ಮಿಷನ್ ರೇಟ್, ನಮಗೆ ಬ್ಲೌಸಿನ ರೇಟ್ ಅದೆಲ್ಲ ಚಲೋ ಅದಾವು ಅಂತಂದ್ರೆ ಈ ರೀತಿ ಮಿಷನ್ ನೀವು ತೊಗೋಬೋದು. ಇದು ನಾನು ತೊಗೊಂಡಾಗ ಇಪ್ಪತ್ನಾಲ್ಕು ಸಾವಿರ ಬಿದ್ದಿತ್ತು. ಈ ಸದ್ದ ಈಗ ಒಂದು ಸ್ವಲ್ಪ ಮಾಡಲ್ ಚೇಂಜ್ ಆಗ್ಯದ. ಏನಂತಂದ್ರೆ ಇಲ್ಲಿ ಈಗೇನು ನಮಗೆ ಇಲ್ಲಿ ಮೋಟ್ರ್ ಕೆಳಗೆ ಬಂದದಲ್ಲ ಫ್ರೆಂಡ್ಸ್, ಆದ್ರೆ ಅದ್ರ ಮೋಟ್ರ್ ಇಲ್ಲೇ ಬರ್ತದೆ, ಅದಕ್ಕೆ ನಂಬರ್ ಬರ್ತಾವೆ. ಇದಕ್ಕೆ ನಂಬರ್ ಅದು ಏನೂ ಇಲ್ಲ. Full rough and tough use ಅದ. ನಿಮಗೆ ಇದೇ ಥರ ಮಿಷನ್ ಬೇಕು ಅಂತಂದ್ರೆ ಈ number D D L eight one double zero E ಐತ್ಲ, ಈ ನಂಬರ್ ತೊಗೊಂಡು ನೀವು ಅವರಿಗೆ ಅಂಗಡಿಯವರಿಗೆ ತೋರಿಸಿದ್ರಿ ಅಂತಂದ್ರೆ ಇದೇ ಥರ ಮಿಷಿನ್ ಬೇಕಂತಂದ್ರೂ ಅವರು ತರಿಸಿ ಕೊಡ್ತಾರೆ ನಿಮಗೆ. ಓಕೆ ಫ್ರೆಂಡ್ಸ, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.